ಓಕೆ ಕರಿಯಾ ಕರಿಯ ನಾನು ಆವಾಗಲೇ ಹೇಳ್ದಂಗೆ ನೀವು ಕರ್ಶನ್ ಕೇಳ್ದಂಗೆ ಕರಿಯಾ ನೈನ್ಟೀನ್ ಇಯರ್ಸ್ ಆಯಿತು ಅನ್ನೋದು ನನಗೆ ಇವಾಗಲೂ ಆಶ್ಚರ್ಯನೇ ಯಾಕೆಂದರೆ ಈಗಲೂ ಮುನ್ನೂರ ಅರವತ್ತೈದು ದಿನ ಹೋಯ್ತು ಸಿನಿಮಾ ಅದು ಒನ್ ಇಯರ್ ಹೋಗಿದಂಥ ಸಿನಿಮಾ ಅದು ಆ್ಯಂಡ್ ಫಸ್ಟ್ ಟೈಮು ದರ್ಶನ್ ಅವ್ರಿಗೆ ವಿಭಿನ್ನ ಗೆಟಪಲ್ಲಿ ದರ್ಶನ್ ಅವ್ರಿಗೆ ತುಂಬ ಬೇರೆ ಬೇರೆ ಥರ ಆಯಾಮ ಕೊಟ್ಟೆ ಸಿನಿಮಾ ಮಾಡಿದ್ದೆ ನಾನು ಪಿಚ್ಚರು ಆ್ಯಂಡ್ ರಿಯಲ್ ಅಂಡರ್ ವರ್ಲ್ಡ್ ರಿಯಲ್ ರೌಡಿಗಳು ಸುಮಾರು ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಜನ ಒರಿಜಿನಲ್ ರೌಡಿಗಳನ್ನ ಬೇಲ್ ಕೊಟ್ಟು ಜೈಲಿಂದ ಬಿಡಿಸ್ಕೊಂಬಂದು ನಾನು ಜೈಲಿಗೆ ಹೋಗಿ ನಾನು ಅಲ್ಲಿ ಜೈಲಲ್ಲಿ ಸೊ ಇಷ್ಟೆಲ್ಲ ಮಾಡಿದ ಒಂದು ಸಿನಿಮಾ ಒಂದು ಅದ್ಭುತವಾದ ಚರಿತ್ರೆ ಸಿನಿಮಾ ಅದು ಆ್ಯಕ್ಚುಲಿ ಅದು ಹತ್ತೊಂಬತ್ತು ವರ್ಷ ಆಗಿದೆ ಅಂದರೆ ಇಡೋಣ ರಿಯಲಿ ಯಾರಿಗೆ ಥ್ಯಾಂಕ್ಸ್ ಹೇಳಬೇಕು ಅಂದರೆ ಓನ್ಲಿ ಕರ್ನಾಟಕದ ಎಲ್ಲ ಜನತೆಗೂ ಥ್ಯಾಂಕ್ಸ್ ಹೇಳಬೇಕಂದ್ರೆ ಈ ಸ್ಥಿತಿಲಿ ನನ್ನನ್ನಾಗಲಿ ದರ್ಶನವ್ರು ಆಗಲಿ ತೊಡೋಗಿ ಈ ಸ್ಟೇಜ್ ಕೂರಿಸಿದ್ದೀರ ಆಮೇಲೆ ಈ ಸ್ಟೇಜ್ಗಲ್ಲಿ ಎಲ್ಲ ಒಂದ್ ಕಡೆ ಯಾವತ್ತೂ ಒಂದು ಊಟ ಇಲ್ಲ ಅನ್ಬೋದು ನಮಗೆ ಮೂರು ಟೈಮ್ ಊಟ ಹಾಕಷ್ಟು ಊಟ ನಮಗೆ ಕೊಟ್ಟಿದ್ದೀರಾ ಕೊಟ್ಟಿದ್ದೀರಾ ಬೆಳೆಸಿದ್ದೀರಾ ಅದಕ್ಕೆ ಯಾವತ್ತೋ ನಾವು ಚಿರವಣಿ ಆಗಿರ್ತೀವಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು